ಗಡಿರಾಯಪಳ್ಳಿ ಗ್ರಾಮದಲ್ಲಿ ನೀಲಿ ಧ್ವಜಕ್ಕೆ ಕಿಡಿಗೇಡಿಗಳಿಂದ ಬೆಂಕಿ, ದಲಿತ ಪರ ಸಂಘಟನೆಯಿಂದ ಪ್ರತಿಭಟನೆ, ಕಿಡಿಗೇಡಿಗಳ ಬಂಧನಕ್ಕೆ ಆಗ್ರಹ. ಹುಲಸೂರು ತಾಲೂಕಿನ ಗಡಿರಾಯಪಳ್ಳಿ ಗ್ರಾಮದಲ್ಲಿ ಗುರುವಾರ ತಡರಾತ್ರಿ ಗ್ರಾಮದ ಅಂಬೇಡ್ಕರ್ ಪುತ್ಥಳಿಯ ಬಳಿ ಇರುವ ನೀಲಿ ಧ್ವಜಕ್ಕೆ ಕಿಡಿಗೇಡಿಗಳಿಂದ ಬೆಂಕಿ ಹಚ್ಚಿ ಧ್ವಜ ಸುಟ್ಟ ಘಟನೆ ನಡೆದಿದೆ. ಬಳಿಕ ಇದನ್ನು ಖಂಡಿಸಿ ಭಾರತೀಯ ದಲಿತ್ ಪ್ಯಾಂಥರ್, ದಲಿತ ಸಂಘರ್ಷ ಸಮಿತಿ, ದಲಿತ ಸೇನಾ, ಬಿಎಸ್ಪಿ, ಗ್ರಾಮ ಕ್ರಾಂತಿ ಸೇನೆ, ಭೀಮ್ ಆರ್ಮಿ ಸೇರಿ ದಲಿತ ಪರ ಸಂಘಟನೆಗಳು ಶುಕ್ರವಾರ ಬೆಳಗ್ಗೆಯಿಂದ ಪ್ರತಿಭಟನೆ ನಡೆಸಿ ಧಿಕ್ಕಾರ ಕೂಗಿ ಕೂಡಲೇ ಕಿಡಿಗೇಡಿಗಳ ಬಂಧನಕ್ಕೆ ಆಗ್ರಹಿಸಿದರು. ಕಳೆದ 6 ತಿಂಗಳಿಂದ ಗ್ರಾಮದಲ್ಲಿ ದಲಿತ ಸಮಾಜದ ಮೇಲೆ ಪದೇ ಪದೇ ಅನ್ಯಾಯ ನಡೆಯುತ್ತಿದ್ದು, ಈ ಹಿಂದೆ ಕೂಡ ಅಂಬೇಡ್ಕರ್ ಪುತ್ಥಳಿಗೆ ಸಂಬಂಧಪಟ್ಟಂತೆ ಸಹಾಯಕ ಆಯುಕ್ತರ ಸಮ್ಮುಖದಲ್ಲಿ ಮನವೊಲಿಕೆ ನಡೆದಿತ್ತು. ಘಟನೆ ನಡೆದ ಬಳಿಕ ಡಿಆರ್ ಪೊಲೀಸ್ ಅಧಿಕಾರಿಗಳನ್ನು 6 ತಿಂಗಳಿಂದ ಕಾವಲಿಗೆಂದು ನೇಮಿಸಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿತ್ತು. ಆದರೆ ಗುರುವಾರ ತಡರಾತ್ರಿ ಮತ್ತೆ ಕಿಡಿಗೇಡಿಗಳು ಧ್ವಜಕ್ಕೆ ಬೆಂಕಿ ಹಚ್ಚುವ ಮೂಲಕ ಮತ್ತೆ ಸಮಾಜದ ಶಾಂತಿಗೆ ಧಕ್ಕೆ ತಂದಿದ್ದಾರೆ ಎಂದು ಬಿಎಸ್ಪಿ ತಾಲೂಕಾಧ್ಯಕ್ಷ ಶಂಕರ್ ಫುಲೆ ಆರೋಪಿಸಿದರು. ಭೀಮ್ ಆರ್ಮಿ ತಾಲೂಕಾಧ್ಯಕ್ಷ ಚೇತನ್ ಕಾಡೆ ಮಾತನಾಡಿ, ಅಂಬೇಡ್ಕರ್ ಪುತ್ಥಳಿಯ ಬಳಿ ಇರುವ ನೀಲಿ ಧ್ವಜಕ್ಕೆ ಕಿಡಿಗೇಡಿಗಳಿಂದ ಬೆಂಕಿ ಹಚ್ಚಿ ಧ್ವಜ ಸುಟ್ಟು ಆರೋಪಿಗಳಿಗೆ 48 ಗಂಟೆಗಳಲ್ಲಿ ಪತ್ತೆ ಹಚ್ಚುವ ಮೂಲಕ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಪೊಲೀಸರು ಭರವಸೆ ನೀಡಿದ್ದಾರೆ. ಆದರೆ 48 ಗಂಟೆಗಳಲ್ಲಿ ಆರೋಪಿಗಳನ್ನು ಬಂಧಿಸದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಬಳಿಕ ತಾಲೂಕು ಮಟ್ಟದ ಅಧಿಕಾರಿಗಳು, ಸಂಘಟನೆಗಳು ಹಾಗೂ ಸಮುದಾಯದ ಮುಖಂಡರೊಂದಿಗೆ ಮನವೊಲಿಕೆ ನಡೆಸಿ ತಾತ್ಕಾಲಿಕ ಬೇಡಿಕೆಗಳು ಶೀಘ್ರ ಪರಿಹರಿಸಲಾಗುವುದು ಎಂದು ಪ್ರತಿಭಟನಾಕಾರರಿಗೆ ತಿಳಿಸಿದ ಬಳಿಕ ಪ್ರತಿಭಟನೆ ಕೈಬಿಟ್ಟರು. ತಹಸೀಲ್ದಾರ್ ಶಿವಾನಂದ್ ಮೇತ್ರೆರವರು ಮಾಧ್ಯಮ ಜೊತೆ ಮಾತನಾಡಿ, ಈಗಾಗಲೇ ನೀಲಿ ಧ್ವಜಕ್ಕೆ ಅಪಮಾನ ಮಾಡಿ ಸಮಾಜಕ್ಕೆ ಧಕ್ಕೆ ತಂದು ಗ್ರಾಮದಲ್ಲಿ ಬಿಗಿ ವಾತಾವರಣ ನಿರ್ಮಾಣ ಆಗಿದ್ದು, ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಜಾಗದ ತಕರಾರು ಇದ್ದು, ಈಗ ಸಂಬಂಧಪಟ್ಟ ಅಧಿಕಾರಿಗಳ ಸಮ್ಮುಖದಲ್ಲಿ ಗ್ರಾಮ ಠಾಣಾ ವ್ಯಾಪ್ತಿಯ ಪ್ರದೇಶದಲ್ಲಿ ಅಂಬೇಡ್ಕರ್ ಭವನಕ್ಕೆ ತಾತ್ಕಾಲಿಕ ಜಾಗ ನಿಯೋಜನೆ ಮಾಡಿಕೊಡಲಾಗಿದೆ. ಯಾರು ಸಮಾಜಕ್ಕೆ ಧಕ್ಕೆ ತರುವ ಕೆಲಸ ಮಾಡಿದ್ದಾರೋ ಅವರಿಗೆ ಶಿಕ್ಷೆಗೆ ಗುರಿಪಡಿಸುವ ಕೆಲಸ ಮಾಡುತ್ತೇವೆ ಎಂದರು. ತಾಲೂಕು ಪಂಚಾಯತ್ ಇಒ ಮಹಾದೇವ್ ಜಮ್ಮೂರವರು ಮಾತನಾಡಿ, ಅಂಬೇಡ್ಕರ್ ಪುತ್ಥಳಿಯ ನಿರ್ಮಾಣಕ್ಕೆ ಜಾಗ ನಿಯೋಜನೆ ಮಾಡಿಕೊಡಲಾಗಿದೆ. ಅದನ್ನು ಗ್ರಾಮ ಪಂಚಾಯತ್ನಲ್ಲಿ ಸಾಮಾನ್ಯ ಸಭೆ ಕರೆದು ಚರ್ಚೆ ನಡೆಸಿ ಎಲ್ಲರ ಒಪ್ಪಿಗೆ ಪಡೆದು ನಿರ್ಣಯ ಕೈಗೊಳ್ಳುವುದು ಎಂದರು. ಘಟನೆಗೆ ಸಂಬಂಧಿಸಿದಂತೆ ಸಿಪಿಐ ಅಲಿಸಾಬ್ರವರು ಮಾತನಾಡಿ, ಶುಕ್ರವಾರ ನಸುಕಿನ ಜಾವ ಘಟನೆ ನಡೆದಿದೆ. ಈ ಕುರಿತು ಬಸವಕಲ್ಯಾಣ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳ ಪತ್ತೆ ಹಚ್ಚುವ ಕೆಲಸ ಕಾರ್ಯ ನಡೆದಿದೆ. ಸಮಾಜಕ್ಕೆ ಧಕ್ಕೆ ತರುವ ಕೆಲಸ ಮಾಡಿದ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಗ್ರಾಮದಲ್ಲಿ ಅಹಿತಕರ ಘಟನೆ ಸಂಭವಿಸದಂತೆ ಪೊಲೀಸರನ್ನು ನಿಯೋಜನೆ ಮಾಡಿಕೊಡಲಾಗಿದೆ ಎಂದು Hulsoor update ಜೊತೆ ಮಾತನಾಡಿ ಮಾಹಿತಿ ತಿಳಿಸಿದ್ದಾರೆ.
ಈ ಸಂದರ್ಭದಲ್ಲಿ ಭಾಲ್ಕಿ ಗ್ರಾಮೀಣ ಸಿಪಿಐ ಹನುಮರೆಡ್ಡಿ, ತಾಲೂಕಾ ಸಮಾಜ ಕಲ್ಯಾಣಾಧಿಕಾರಿ ದಿಲೀಪ್ ಗೌತಮ್, PDO Sandeep Biradar, PSI Nagendra, PSI Jayashree ಸೇರಿ ಪ್ರಮುಖರಾದ ಶಂಕರ್ ಫುಲೆ, ಮಾರುತಿ ಗಾಯಕ್ವಾಡ್, ಅಶೋಕ್ ಸಿಂಧೆ, ಸಂದೀಪ್ ಮುಕುಂದೆ, ಅಂಕುಶ್ ಕಾಂಬ್ಳೆ, ಸಂತೋಷ್ ಫುಲೆ, ಚಂದ್ರಕಾಂತ್ ಸಿಂಧೆ, ದೇವೇಂದ್ರನಾಥ್ ತೋಳೆ ಹಾಗೂ ಪೊಲೀಸ್ ಸಿಬ್ಬಂದಿಗಳು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಯವರು ಸೇರಿ ಪ್ರಮುಖರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ದಲಿತ ಸಮಾಜದ ಮುಖಂಡರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಭೀಮ್ ಆರ್ಮಿ ತಾಲೂಕಾಧ್ಯಕ್ಷ, ಬಸವ ಕಲ್ಯಾಣ. ಇವತ್ತಿನ ದಿವಸ ಏನಪ್ಪ ಅಂದ್ರೆ ಗಣಿ ರಾಯಪಳ್ಳಿಯಲ್ಲಿ ಏನಂದ್ರೆ ಡಾಕ್ಟರ್ BR Ambedkar ಅವರ ಏನೊಂದು ಭಾವಚಿತ್ರ ಹಾಗೂ ಒಂದು ನೀಲಿ ಧ್ವಜ ಏನೋ ಕಟ್ಟಿನ ಜಾಗದಲ್ಲಿ ಏನಂದ್ರೆ ಯಾರೋ ಕಿಡಿಗಳು ಏನಂದ್ರೆ ಮಧ್ಯರಾತ್ರಿಯಲ್ಲಿ ಆ ಧ್ವಜವನ್ನು ಸುಟ್ಟಿ ಓಡೋಗಿದ ಘಟನೆ ನಡೆದಿತ್ತು. ಈ ಘಟನೆ ತಿಳಿದು ನಾವು ಬೆಳಗ್ಗೆ ಬಂದು ಏನಿಲ್ಲಪ್ಪ ಅದ ಸ್ಥಳದಲ್ಲಿ ಬಂದು ನಮ್ಮದು ಏನೋ ಒಂದು ಹೋರಾಟವನ್ನು ಮಾಡಿ ಎಲ್ಲ ಏನು ನಮ್ಮ ಜನಗಳಿಗೆ ನ್ಯಾಯ ಸಿಗಬೇಕಂತೇಳಿ ನಾವೇನು ಹೋರಾಟ ಮಾಡಿದೆವು. ಆ ಹೋರಾಟಕ್ಕೆ ಸ್ಪಂದಿಸಿ ನಮ್ದು ಇಲ್ಲಿ ನಿನ್ನ ಪೊಲೀಸರಿದ್ದಾರೆ, ಅವ್ರಿಗೆ ನಮಗೆ 48 ಗಂಟೆ ಏನಾದ್ರೆ ಆರೋಪಿಗಳಿಗೆ ಬಂಧಿಸಲು ಸಮಯ ನೀಡಿದ್ದಾರೆ, ಏನೋ ಸಮಯ ಕೊಟ್ಟಿದ್ದಾರೆ. ಏನಪ್ಪ ಅಂದ್ರೆ ನಾವು 48 ಗಂಟೆಯೊಳಗೆ ಅವ್ರಿಗೆ ಬಂಧಿಸ್ತೇವೆ ಅಂತೇಳಿ ಸಮಯ ತೊಗೊಂಡಿದ್ದಾರೆ. ಒಂದು ವೇಳೆ ಬಂಧಿಸಲೇ ಇಲ್ಲಪ್ಪ ಅಂತಂದ್ರೆ ನೀವು ಏನು ಮಾಡ್ಬೋದು ಅಂತ ಅಂದ್ರೆ ಅದಕ್ಕೆ ನಾವು ಅವ್ರಿಗೆ ಏನು ಹೇಳಿದೆವು ಅಂದ್ರೆ ಒಂದು ವೇಳೆ 48 ಗಂಟೆಯಲ್ಲಿ ನೀವು ಬಂಧಿಸಲೇ ಇಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ಅವ್ರಿಗೆ ಒಂದು ಎಚ್ಚರಿಕೆ ನೀಡಿದೆವು.
ಅಂದ್ರೆ ಬ್ರದರ್, ಈಗ 48 ಗಂಟೆಗಳಲ್ಲಿ ಈಗ ನೀವು ಶಾಂತಿಯುತವಾಗಿ ಇರ್ತೀರಾ ಅಥವಾ ಏನಾದರೂ ಮತ್ತೆ ಹೋರಾಟಗಳನ್ನು ಮಾಡ್ತೀರಾ?
ಇಲ್ಲ ಸರ್, 48 ಗಂಟೆಗಳಂದ್ರೆ ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಮಾಡಿ ನಾವು 48 ಗಂಟೆಗಳವರೆಗೆ ಅವ್ರಿಗೆ ಶಾಂತ ರೀತಿಯಿಂದ ಕಾಪಾಡ್ತೇವೆ. ನಮ್ಮ ಜನರಿಗೂ ಕೂಡ ಹೇಳಿದೆವು, ಎಲ್ಲರೂ ಶಾಂತ ರೀತಿಯಿಂದ ಇರ್ಬೇಕಂತ ಹೇಳಿದೆವು. ಒಂದು ವೇಳೆ 48 ಗಂಟೆ ಮೀರ್ತಂದ್ರೆ ಆ ರೀತಿಯಿಂದ ನಾವೆಲ್ಲ ಮುಖಂಡರು ಸೇರಿ ಹೋರಾಟ ಮಾಡ್ತೇವೆ ಅಂತ ಹೇಳ್ತೇವೆ.
ಇದು ಘಟನೆ ಇವತ್ತೇ ಆಗಿದ್ದರಿ ಅಥವಾ ಇದೇನು ಬಿಫೋರ್ ಇಂದ ಏನಾದರೂ?
ಅಂದ್ರೆ ಈ ಘಟನೆ
ಇದು 6 ತಿಂಗಳಿಂದ ನಡೀತಾ ಇದೆ ಸರ್ ಆ ಜಾಗದ ಸಲುವಾಗಿ.
ಏನೇನಾಗಿತ್ತು ಸರ್ 6 ತಿಂಗಳಲ್ಲಿ ಏನೇನಾಗಿತ್ತು ಅಂತ?
ಈಗ ಇದು ಇದಕ್ಕಿಂತ ಮೊದಲೇನು 6 ತಿಂಗಳ ಹಿಂದ್ಗಡೆ ಆಗಿತ್ತು. ಅಲ್ಲಿ ಜಾಗ ಏನು ಇದು ಗ್ರಾಮ ಠಾಣೆ ಜಾಗ ಅಂದರೆ ಸರ್ಕಾರಿ ಜಮೀನಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಗೂ ಧ್ವಜವನ್ನು ಏನಪ್ಪ ಅಂತಂದರೆ ಇಲ್ಲಿನ ಗ್ರಾಮಸ್ಥರು ಅಳವಡಿಸಿದರು. ಆ ನಿಟ್ಟಿನಲ್ಲಿ ಸ್ವಲ್ಪ ಇದೇ ಸಮಾಜದ ಆ ಜನರು ಈ ಜನರು ಅಂತೇಳಿ ಕಿರಿಕಿರಿ ಆದವು. ಅಲ್ಲಿ ಕಿರಿಕಿರಿ ಆದ ನಂತರ ಆಮೇಲೆ DYSP ಬಂದರು, ಸರ್ಕಲ್ ಬಂದರು, AC ಬಂದರು, ತಹಸೀಲ್ದಾರ್ ಬಂದರು, ಎಲ್ಲರೂ ಬಂದು ಆ ಜಾಗ ಏನಪ್ಪ ಅಂದ್ರೆ ತೆರವುಗೊಳಿಸಿ, ಎರಡೂ ಜಾಗ ಇಲ್ಲಿ ಬಸವೇಶ್ವರದೊಂದಿತ್ತು, ಅದು ಒಂದಿತ್ತು, ಎರಡೂ ಜಾಗ ತೆರವುಗೊಳಿಸಿ ಎಲ್ಲರಿಗೆ ಏನಪ್ಪ ಅಂತಂದ್ರೆ ಶಾಂತತೆಯಿಂದ ಇರ್ಬೇಕಂತೇಳಿ ಆಮೇಲೆ ಇಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ನಾವು ಜಾಗ ಕೊಡ್ತೀವಿ ಅಂಥೇಳಿ ಮಾತು ಕೊಟ್ಟು ಅವರು ಅದಕ್ಕೆ ಶಾಂತಿಯತೆಯನ್ನು ಮಾಡಿದ್ರು. ಅಲ್ಲಿಂದ ದಿನದಿಂದ ಜನರು ಏನಪ್ಪ ಅಂದ್ರೆ ಶಾಂತತೆಯಿಂದ ಇಲ್ಲಿವರೆಗೆ ಯಾವ ರೀತಿಯಿಂದ ಯಾರೂ ಜಗಳ ಆಡಿಲ್ಲ, ಶಾಂತತೆ ಕಾಪಾಡಿದರು. ಇದು ನಿನ್ನೆ ಏನು ಘಟನೆ ಆಗಿದೆ, ನಿನ್ನೆ ರಾತ್ರಿ ಅಂದರೆ ಬೆಳಗ್ಗೆದು ಅಂದ್ರೆ ಈಗ ಅವರು ಹೇಳೋದು, ಪೊಲೀಸರು ಹೇಳೋದು ಬೆಳಗ್ಗೆ ನಸ್ಕಿನಾಗ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಆಲ್ರೆಡಿ ಡ್ಯೂಟಿ ಆನ್ ಡ್ಯೂಟಿ ಮೇಲೆ ಇದ್ರು ಅವರು.
ಅಂದ್ರೆ ಪೊಲೀಸರ ಎದುರುಗಡೆ ಆಗಿದ್ದ ಇದು?
ಸರ್, ಅದೇ ಸರ್,
ಆ ಡ್ಯೂಟಿ ಮೇಲೆ ಇದ್ರು. ಈಗ ಅವರು ಪೊಲೀಸರು ಎದುರುಗಡೆ ಇದ್ರು ಏನು ಮಲ್ಕೊಂಡಿದ್ರು ಗೊತ್ತಿಲ್ಲ.
ಹಂಗೆ ಸರ್ ಈ ಹಿಂದೆ ಮುಕುಲ್ ಜೈನ್ ಅವ್ರು ಬಂದಾಗ, ಸಹಾಯಕ ಆಯುಕ್ತರು ಬಂದಾಗ ಅವರೇ CCTV ಮತ್ತು ಪೊಲೀಸರನ್ನ ಇದು ಮಾಡಿದಾರೆ, ಕಾವಲಿಗೆ ಇಟ್ಟಿದಾರ.
ಹೌದು ಸರ್,
ಅಂದ್ರೆ ಕಳೆದ 6 ತಿಂಗಳಾಯ್ತು ಪೊಲೀಸರು ಇಲ್ಲಿ ಕಾವಲಿಗೆ ಅದಾರ.
ಇದಾರೆ ಸರ್.
ಅಂದ್ರೆ ಅವ್ರಂದ್ರೆ ಅವ್ರ ಡ್ಯೂಟಿ ಸಂದರ್ಭದಾಗ ಇವೆಲ್ಲ ಕೃತ್ಯ ನಡೆದದ.
ಅವ್ರು ಡ್ಯೂಟಿ ಆನ್ ಡ್ಯೂಟಿ ಇದ್ರೂ ಕೂಡ ಈ ರೀತಿ ಏನಪ್ಪಾ ಅಂತಂದ್ರೆ ಈ ಘಟನೆಗಳಾಗಿವೆ.
ಹೌದೌದು.
ಈ ಘಟನೆ ಆಗಿಂದು ಇಡೀ ಯಾವುದೇ ಒಂದು ಸಮುದಾಯಕ್ಕೆ, ಯಾವುದೇ ಒಂದು ಜಾತಿಗೆ ಇದು ಅಂತ ಧಕ್ಕೆ ತರುವಂಥದ್ದಿಲ್ಲ. ಇಡೀ ಭಾರತೀಯರ ಕಟ್ಟು ಕಡೆಯ ಭಾರತೀಯರಿಗೆ ಏನಪ್ಪಾ ಅಂತಂದ್ರೆ ಇದು ಅವಮಾನ ಮಾಡಿದಂಥ ಘಟನೆ ಇದು. ಇದು ನಮ್ಮ ಬಸವ ಕಲ್ಯಾಣದಲ್ಲಿ ಯಾವತ್ತೂ ಯಾರೂ ಮಾಡಿಲ್ಲ. ಇದು ಮೊದಲು ಏನಪ್ಪಾ ಅಂದ್ರೆ ಬಸವ ಕಲ್ಯಾಣ ಹುಲಸೂರು ತಾಲೂಕಾದಲ್ಲಿ ಏನಪ್ಪಾ ಅಂದ್ರೆ ಆಗಿಂದು ಇದು ನಾವು ಅತಿ ನಿಂದನೆಯಿಂದ ಘಟನೆಯನ್ನು ಖಂಡನೆ ಮಾಡ್ತೀವಿ. ಈ ರೀತಿ ಯಾವುದೇ ರೀತಿ ಯಾರೇ ಸಮುದಾಯ ಇರ್ಬೋದು, ಯಾರು ಒಬ್ಬರು ಒಬ್ಬರಿಗೆ ಏನಪ್ಪಾ ಅಂದ್ರೆ ಇಂಥ ಘಟನೆಗಳನ್ನು ನಡೆಯಬಾರದು, ನಡಿಕೂಡಬಾರ್ದು.
ಸರ್, ಕೊನೆಯದಾಗಿ ಒಂದು ವಿಷಯನ ಹೇಳ್ತೀನಿ.
ಯಾಕಂತಂದ್ರೆ
ಪೊಲೀಸರ ಬೆನ್ಗಾವಲಿನಲ್ಲಿ ಅವ್ರ ಕಾವಲು ಇದ್ದಾಗ ಇದು ಆಗ್ಯದ ಅಂತ ಹೇಳ್ತಾ ಇದ್ದೀರಿ. ಅದಕ್ಕೆ ಪೊಲೀಸರ ರಿಯಾಕ್ಷನ್ ಏನು ಬಂತು ಅಥವಾ ಏನು ಮಾಹಿತಿ ಕೊಟ್ಟಿದ್ರು ಅದ್ರ ಬಗ್ಗೆ?
ಈಗ ಆಲ್ರೆಡಿ ನಾವು ಪೊಲೀಸರಿಗೆ ಏನಪ್ಪ ಕೇಳಿದೇವು ಸರ್. ನಮಗವ್ರು ಮೊದಲು ಏನು ಹೇಳಿದ್ರು, ಒಂದು ಸ್ವಲ್ಪ ಟೈಮ್ ಕೊಡಿ ಅಂದರು. ನಾವು ಇದರಲ್ಲಿ ಟೀಮ್ ಮಾಡಿದೀವಿ. ಟೀಮ್ ಮಾಡಿ ಏನಪ್ಪ ಅಂದ್ರೆ ಎಲ್ಲ ಕಡೆ ನಾವು ಅಲಿ ಸಾಹೇಬರು ಹಾಗೆ ನಾಗೇಂದ್ರ ಸರ್ ಆಯಿತು, ಇನ್ನೊಬ್ಬರು PSI ಅವರು, ಸರ್ಕಲ್ ಸಾಹೇಬ್ರವ್ರು ಬಂದಾಗ ನಮಗೊಂದು 2 ದಿವಸ ಟೈಮ್ ಕೊಡಿ, 2 ದಿವಸದಲ್ಲಿ ನಾವು ಏನೇ ಕಂಡೀಷನ್ದಾಗ ಯಾರು ಆರೋಪಿ ಇದ್ದಾರ ಯಾರಿಲ್ಲ ಸತ್ಯವನ್ನೇ ನಾವು ನಿಮ್ಮ ಎದುರು ತರ್ತೀವಿ, ಆ ಆರೋಪಿಗಳಿಗೆ ಏನಪ್ಪ ಅಂತಂದ್ರೆ ಶಿಕ್ಷೆ ಕೊಡ್ತೀವಿ ಅಂತ ಹೇಳಿ ಅವರು ಪೊಲೀಸ್ ಡಿಪಾರ್ಟ್ಮೆಂಟಿಂದ ನಮಗೀಗ ಹೇಳಿದಾರೆ.
ಮತ್ತು ಆ ಪೊಲೀಸರನ್ನ ಮೊಗರೇನು ಡ್ಯೂಟಿ ಮೇಲೆ ಇದ್ದ
ಅದೇ ರೀತಿ ಏನಪ್ಪ ಅಂದ್ರೆ ಯಾರು ಡ್ಯೂಟಿ ಮೇಲೆ ಇದ್ದರು ರಾತ್ರಿ ಪೊಲೀಸರು ಆ ಘಟನೆ ನಡೆದರು, ಇವ್ರು ಎಲ್ಲಿದ್ರು ಏನ್ ಮಾಡ್ಯಾರ ಅವ್ರ ಮೇಲೂ ಕೂಡ ಕ್ರಮ ಕೈಗೊಳ್ಳುತ್ತೀವಿ ಅಂತ ಹೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ನಮ್ಗ ಹೇಳಿದಾರೆ ಸರ್.
ಸರ್, ಈಗ ಮತ್ತೊಂದು ಈಗಾಗಲೇ ಅವ್ರೇನೆಲ್ಲ ಇವತ್ತು ಅಧಿಕಾರಿಗಳು ಬಂದಿದ್ರು, ಈಗ ನಿಮ್ಗೆ ಏನು ಭರವಸೆ ಕೊಟ್ಟು ಹೋಗಿದ್ದಾರೆ ಈಗ ಸ್ಥಳದೊಳಗೆ?
ಸ್ಥಳದ ಬಗ್ಗೆ
ಸ್ಥಳ ಬಗ್ಗೆ ಏನಂದ್ರೆ ಈಗ ಆರೋಪಿಗಳಿಗೆ ನಾವು 2 ದಿನದಾಗ ಹಿಡಿತೀವಿ ಅಂತ ಹೇಳ್ಯಾರ. ಸ್ಥಳ ಅಲ್ಲಿನ ಸ್ಥಳ ಏನಿದೆ ಈಗ ಅದು ಗ್ರಾಮ ಠಾಣಾ ಜಮೀನು, ಅದು ಈಗ ಆಲ್ರೆಡಿ ಎಲ್ಲರೂ ಕುಂತು ಪಂಚನಾಮ ಮಾಡಿದ್ದಾರೆ ಸರ್.
ಎಲ್ಲ ಅಧಿಕಾರಿಗಳ ಸಮ್ಮುಖ
ಅದು ಜಮೀನು ಏನಪ್ಪ ಅಂದ್ರೆ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಪಂಚನಾಮೆ ಮಾಡಿ ಅವ್ರಿಗೆ ಏನಪ್ಪ ಅಂದ್ರೆ ಮಾರ್ಕೋಟ್ ಹಾಕಿ ಕೊಟ್ಟಿದ್ದಾರೆ.
ಸರ್, ಸುಮ್ ಭರವಸೆ ಕೊಟ್ರೆ ಶಾಶ್ವತ ಪರಿಹಾರ ಕೊಡ್ತಾ ಅಂತ ಹೇಳ್ಯಾರ ಸರ್.
ಇಲ್ಲಿ ಇದು ಶಾಶ್ವತ ಪರಿಹಾರ ಕೊಡ್ತಾ ಅಂತ ಹೇಳ್ಯಾರ ಸರ್. ನಾವು 8 ದಿನದ ಒಳಗಡೆ ಅವ್ರು ಶಾಶ್ವತ ಪರಿಹಾರ ಕೊಟ್ಟಿಲ್ಲ ಅಂದ್ರೆ ಈ ಊರ್ದರ್ ಅಲ್ಲೇ ಇರ್ತಾರ. ಊರು ಇಡೀ ಡಿಸ್ಟಿಕ್ದ ಜನರು ಬಂದು ಈ PDO ಆಗಿರ್ಬೋದು, EO ಆಗಿರ್ಬೋದು, ಈ ಗ್ರಾಮ ಠಾಣಕ್ಕೆ ಏನು ಸಂಬಂಧಪಟ್ಟಿನ ಅಧಿಕಾರಿ ಇರ್ತಾರ, ಅವ್ರ ಮ್ಯಾಗ ನಾವು ಮುಂದೆ ಹೋರಾಟ ಮಾಡಕ್.
ಸರಿ,
ಇಲ್ಲ ಸರ್, ಅವ್ರ ಪ್ರೊಸೆಸ್ ಹೆಂಗೆ ಹೇಳ್ಯಾರ? ನಿಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಅನುಮತಿ ತಗೋತಾ ಅಂತ ಹೇಳ್ಯಾರ ಅಥವಾ ನಾವೇ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ? ಅದು
ಈಗ ಅವ್ರು ಏನು ಹೇಳ್ಯಾರ ಸರ್, ಇದಕ್ಕಿಂತ ಮೊದಲು ಅವ್ರು ಎರಡೇನು ಸಭೆಗಳು GB meeting ಮಾಡಿದಾರಂತ ಸರ್. ಅದರಲ್ಲಿ ಕೆಲವೊಬ್ಬರು ವಿರೋಧ ಮಾಡಿರ್ತಾರೆ, ಕೆಲವೊಬ್ಬರು ಒಪ್ಕೋತಾರೆ ಸರ್. ಈಗ ಏನು ಮಾಡ್ಯಾರ ಅವ್ರು ಇದು ಮಾಡಿಕೊಂಡು ಎಲ್ಲರ ಸಮ್ಮುಖದಲ್ಲಿ ಆಗಿಂದ ಅವರು ಒಪ್ಕೋತಾರೋ ಒಪ್ಕೊಳ್ಳಿಲ್ಲೋ ಗೊತ್ತಿಲ್ಲ. ಬಟ್ ನಾವು ಇದಕ್ಕೆ ಏನಪ್ಪ ಅಂದ್ರೆ ಇಷ್ಟು ಜಮೀನು ಕೊಡ್ತೀವಿ ಅಂತ ಹೇಳಿ ಆಲ್ರೆಡಿ ಪಂಚನಾಮೆ ಮಾಡಿ ಎಲ್ಲ ಭರವಸೆ ಕೊಟ್ಟು ಅಲ್ಲೇ ಎಲ್ಲ ಅಧಿಕಾರಿಗಳ ಸಿಗ್ನೇಚರ್ ಮಾಡಿ.
ಯಾವ್ಯಾವ ಸಂಘಟನೆಗಳು ಭಾಗವಹಿಸಿವೆ ಸರ್ ಇವತ್ತು?
ಸರ್, ಇದು ನಾನು BSP taluka ಅಧ್ಯಕ್ಷ ಶಂಕರ್ ಫುಲೆ, ಭೀಮ್ ಆರ್ಮಿದವರು ಇದ್ದಾರೆ, ಆಮೇಲೆ ದಲಿತ್ ಸೇನಾದವರು ಇದ್ದಾರೆ, ಆಮೇಲೆ ಗ್ರಾಮ ಕ್ರಾಂತಿ ಸೇನಾದವರು ಇದ್ದಾರೆ.
ಗ್ರಾಮ ಕ್ರಾಂತಿ ಸಂಘ.
ರಾಜ್ಯಾಧ್ಯಕ್ಷರ ಸರ್?
DSS ಆದವರು ಇದ್ದಾರೆ. ಈಗ ಹಲವಾರು ಎಲ್ಲ ಊರಿನ ಮುಖಂಡರು ಇದ್ದಾರೆ, ಹಿರಿಯರು, ಎಲ್ಲ ಸಮುದಾಯದವರು ಇದ್ದಾರೆ. ಎಲ್ಲರೂ ಕಲಿತು ಈ ಹೋರಾಟವನ್ನು ನಾವು ಬೆಳಿಗ್ಗೆಯಿಂದ ಮಾಡಿದೀವಿ sir.
Okay, thank you.
ಇವತ್ತು ಹುಲಸೂರು ತಾಲೂಕಿನ ಮುಚ್ಚಳಂ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗಿಡನಾಯಕಪಳ್ಳಿ ಗ್ರಾಮದಲ್ಲಿ ನಾವು ಮತ್ತು ದಂಡಾಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, CPR ಮತ್ತು ಪೊಲೀಸ್ ಇಲಾಖೆಯವರೆಲ್ಲ ಬಂದಿದ್ದೇವೆ. ಅದಕ್ಕೆ ಕಾರಣ ಏನಂತಂತಂದರೆ, ಇಲ್ಲಿ ಒಂದು ಅಂಬೇಡ್ಕರ್ ಭಾವಚಿತ್ರ ಮತ್ತು ನೀಲಿ ಧ್ವಜಕ್ಕೆ ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ ಅಂತೇಳಿ ಒಂದು ಸುದ್ದಿ ಬಂತು. ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹೇಳಿದರು. ಆ ಒಂದು ಹೇಳಿಕೆ ಮೇಲೆ ನಾವು ಇದು ಬಂದು ನೋಡಿದಾಗ ಅಲ್ಲಿ ಆಗಿತ್ತು ಆ ಥರ. ಅದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ, ಅಲ್ಲಿ ಒಂದು ಆ ಒಂದು ಸಮುದಾಯದವರು ತಮ್ಮ ಒಂದು ಕೆಲಸ ಕಾರ್ಯಗಳಿಗಾಗಿ ಒಂದು ಚೌಕ್ ಮಾಡೋ ಸಲುವಾಗಿ ಅಥವಾ ಮೂರ್ತಿ ಕೂಡಿಸೋ ಸಲುವಾಗಿ ಅವರು ಒಂದು ಕೆಲವೊಂದು ಜಾಗ ನಿವೇಶನ ಕೇಳಿದ್ರು. ಅದರ ಒಂದು ವ್ಯಾಜ್ಯ ನಡೀತಾ ಇತ್ತು. ಅದಕ್ಕೆ ನಾವು ಇವತ್ತೆಲ್ಲ ಬಂದಿದ್ದೀವಿ. ಅದು ನೋಡಿ ಎಲ್ಲರ ಸಮಕ್ಷಮದಲ್ಲಿ ಒಂದು ಹಂತಕ್ಕೆ ಈಗ ಬಗೆಹರಿಸಿದ್ವಿ. ಮುಂದಿನ ಕ್ರಮಗಳೆಲ್ಲ ನಮ್ಮ ದಂಡಾಧಿಕಾರಿಗಳು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಕ್ರಮ ಕೈಗೊಳ್ತಾರೆ.
ಒಂದು ಹಂತಕ್ಕಂದ್ರೆ ಯಾವ ಹಂತಕ್ಕೆ ಬಂದಿದೆ ಸರ್ ಅದು?
ಹಂತಕ್ಕಂದ್ರೆ ಅಲ್ಲಿ ಅವ್ರೇನು ಧ್ವಜ ಉಳಿದ್ರಲ್ಲ ಅಲ್ಲಿ, ಆ ಧ್ವಜ ಉಳಿದ್ರ ಸುತ್ತಮುತ್ತ ಸ್ವಚ್ಛ ಮಾಡಿಕೊಟ್ಟಿದ್ವಿ ಅಷ್ಟೇ.
ಹಾಂ, ಸ್ವಚ್ಛ ಮಾಡಿ ಕೊಟ್ಟಿದ್ದಿರುವ ಸರ್.
ಅಂದ್ರೆ ಭರವಸೆ ಕೊಟ್ಟರೆ ಕಾನೂನು ರೀತಿ ಮಾಡ್ಕೊಡ್ಬೇಕಾಗತ್ತೆ ಸರ್.
ಹಾಂ
ಜಾಗ ಗುರುತಿಸೋದು ಅಷ್ಟೇ ಈಗಿನ.
ಸಮಾಜಕ್ಕೆ ಜನರಿಗೆ ಒಂದು ಜಾಗ ಕೊಡ್ತೀರಿ ಅಂತೇಳಿ ಹೇಳಿರಟೆ, ಭರವಸೆ ಆಟೆ ಕೊಟ್ರಿ.
ಹಾಂ
ಹಾಂ.
ಅದೇನು ಸಭೆ ಒಳಗೆ ಚರ್ಚಿಸಿ ಕ್ರಮ ವಹಿಸ್ತಾರೆ ಹೆಂಗೆ ಸರ್?
ಎಷ್ಟು ಬೈ ಎಷ್ಟು ಕೊಡ್ತೀರಿ, ಹಿಂಗೆ ಏನಾರ ಆಗ್ಯದ
ಅದೇನು ಸಭೆ ಒಳಗೆ ಚರ್ಚಿಸಿ ಕ್ರಮ ವಹಿಸ್ತಾರೆ ಹೆಂಗೆ?
ಹಾಂ, ಸಭೆ ಸಾಮಾನ್ಯ ಸಭೆದಾಗ ಇಟ್ಟು ಒಂದು ನಡವಳಿ ಮಾಡಿ ಮಾಡ್ತಾರೆ ಮುಂದಿನ ಕ್ರಮ.
ಪಂಚಾಯತ್ ಗ್ರಾಮ ಪಂಚಾಯತ್ ಮುಚ್ಚಳ ಬರ್ತದೆ ವ್ಯಾಪ್ತಿಯಲ್ಲಿ.
ಅಂದ್ರೆ ಗ್ರಾಮ ಪಂಚಾಯತ್ ಸದಸ್ಯರ ಒಳಗೊಂಡು ತಗೋತಾರ ಅಥವಾ ಗ್ರಾಮ ಸಭೆ ತಗೋತಾರೆ?
ಎಲ್ಲ ಇಲ್ಲ, ಗ್ರಾಮ
ಗ್ರಾಮ ಸಭೆ ಇಲ್ಲ, ಬರೀ
ಗ್ರಾಮ ಪಂಚಾಯತ್ ಸದಸ್ಯರನ್ನ ಒಳಗೊಂಡು ಒಂದು ಸಭೆ ಮಾಡಿ ಹಾಂ ರೀ.
ಸಭೆ ಸಂಬಂಧ ಇಲ್ಲ. ನಡವಳಿ ಮಾಡ್ತಾರೆ, ನಡವಳಿ ಮಾಡಿ ಮುಂದಿನ ಕ್ರಮ ತಗೋತಾರೆ.
ಓಕೆ ಸರ್, ತಾವು ತಹಸೀಲ್ದಾರ್ ಆಗಿ ಇವತ್ತಿನ ಈ ಸಮಸ್ಯೆ ಬಗ್ಗೆ ಏನು ಹೇಳಕ್ಕೆ ಇಷ್ಟ?
ಅದೇ Hulsoor ತಾಲೂಕಿನ ಗಡಿರಾಪಳ್ಳಿ ಗ್ರಾಮದಲ್ಲಿ ಏನು ನೀಲಿ ಧ್ವಜ ಸುಟ್ಟಿದಂಥ ಮಾಹಿತಿ ಬಂದಮೇಲೆ ನಾವೆಲ್ಲ ತಂಡದೊಂದಿಗೆ ಇಲ್ಲೆಲ್ಲ ಬೆಳಗ್ಗೆ ಹಿಡಿದ ಕಾರ್ಯಪ್ರವೃತ್ತ ಆಗಿದೆ. ಏನು ಅವ್ರದ್ದು ಬೇಡಿಕೆ ಇತ್ತು, ಸಮಾಜದವ್ರ ಜಾಗ ಬೇಕಾಗಿತ್ತು ಅವ್ರಿಗೆ. ಅದಕ್ಕೆ ಗ್ರಾಮ ಠಾಣಾ ಪ್ರದೇಶ ವ್ಯಾಪ್ತಿಯಲ್ಲಿ ಅವ್ರದ್ದು ಜಾಗ ಡಿಮಾಂಡ್ ಇಟ್ಟಿದ್ದಾರೆ. ಅದಕ್ಕೆ ಈಗಾಗಲೇ ನಾವು ಅವರಿಗೆ ಸ್ಥಳ ಗುರುತಿಸಿಕೊಟ್ಟಿದ್ದು. ಮುಂದೇನದ ನಿಯಮಾನುಸಾರ ನಮ್ಮ ಪಂಚಾಯತ್ ಅಭಿವೃದ್ಧಿ ಕ್ರಮ ಕೈಗೊಳ್ತೀವಿ.
ಅಂದರೆ ಸರ್, ಈಗ ತಾವು ದಂಡಾಧಿಕಾರಿಗಳಾಗಿ ಈ ಸ್ಥಳವನ್ನು ಅವರಿಗೆ ಈಗ ಘೋಷಣೆ ಮಾಡಿದ್ರ ಅಥವಾ ಇನ್ನೂ ಪರಿಗಣನೆ ತಗೊಂಡು ಇದು ಮಾಡ್ತಾ ಇದ್ದಾರೆ?
ಐಡೆಂಟಿಫೈ ಮಾಡಿದ್ವಿ. ಈಗ ಮುಂದೆ ಪಂಚಾಯತ್ದಾಗ ಇಲ್ಲಿ ಪ್ರೊಸೀಜರ್ ಮಾಡ್ತಾರೆ. ಈಗ ಏನಾದ್ರು ಯಾರು ಕಿಡಿಗೇಡಿಗಳು ಅದು ದುಷ್ಕೃತ್ಯ ಎಸಗಿದ್ದಾರೆ, ನಮ್ಮ ಪೊಲೀಸ್ ಇಲಾಖೆ ಈಗ ಕಾರ್ಯಪ್ರವೃತ್ತ ಆಗಿದೆ. ಕೂಡಲೇ ಇಮಿಡಿಯೇಟಾಗಿ ನಾವು ಅವರಿಗೆ ಯಾರು ಅದು ಸಂಬಂಧಿಸಿದವರು ಕೃತ್ಯ ಎಸಗಿದ್ದಾರೆ, ಅವರಿಗೆ ನಾವು ಬಂಧಿಸ್ಲಾಕ ನಾವು ಪೊಲೀಸ್ ಇಲಾಖೆ ಕ್ರಮ ಕೈಗೊಂಡಿದ್ದೀವಿ.
ಸರ್, ಈಗ ದಲಿತ ಸಮಾಜದವ್ರು ಬೆಳಗ್ಗೆಯಿಂದೇನು ಹೋರಾಟಕ್ಕೆ ಏನನ್ನು ಮಾಡಿದಾರಂತ ಮಾಹಿತಿ ಬಂದದ. ಈಗ ಅವರಿಗೆ ಏನಂದ್ರೆ ಮನವೊಲಿಸುವ ಕೆಲಸ ತಮ್ಮಿಂದ ಆಗಿದೆ ಅಥವಾ ಇನ್ನೂ ಇದೇನಾ ಅದೇ ಥರ?
ಅವ್ರ ಹೋರಾಟ ಏನಂತಂದ್ರೆ, ಈಗ ನಮ್ಮ ನೀಲಿ ಧ್ವಜಕ್ಕೆ ಈ ರೀತಿ ಸುತ್ತಿನ ಅವಮಾನ ಆಗಿದೆ. ಯಾಕಂದರೆ ಈ ಕಿಡಿಗೇಡಿ ಜಲ್ದಿ ಆದಷ್ಟು ಶೀಘ್ರ ಬಂಧಿಸ್ರಿ ಅಂತ ಹೇಳ್ತಾರೆ. ಅದಕ್ಕೆ ಅನ್ನೋನ್ ಪರ್ಸನ್ ಇರೋದ್ರಿಂದ ನಾವು ಈಗಾಗಲೇ ನಮ್ಮ CCTV footage ತೊಗೊಂಡು ನಾವು ತಂಡಗಳ ರಚನೆ, ನಾವು ಅವ್ರು ಯಾರಾದ್ರು ತಪ್ಪಿಸ್ತಾರೋ ಅವ್ರಿಗೆ ನಾವು ಆದಷ್ಟು ಶೀಘ್ರದಲ್ಲಿ ಬಂಧಿಸ್ತೀವಿ ಅಂತೇಳಿ ಪೊಲೀಸ್ ಇಲಾಖೆ ತಿಳಿಸಿದ್ದಾರೆ.
Okay sir, thank you.